ಹಾಯ್, ಹಲೋ, ನಮಸ್ಕಾರ ನನ್ನೆಲ್ಲ ರೈತ ಬಂಧುವರಿಗೂ ಕೂಡ ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಶುಂಠಿ ಬೆಲೆ ಮತ್ತೆ ಏರಿಕೆ ಕಂಡಿದೆ ನೋಡಿ ಫ್ರೆಂಡ್ಸ್. ಯಾವ ಜಿಲ್ಲೆಯಲ್ಲಿ ಏನು ರೇಟ್ ಇದೆ ಅಂತ ಖಂಡಿತವಾಗಿಯೂ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ನಿಮಗೆ ತಿಳಿಸ್ಕೊಡ್ತೀನಿ, ನೋಡ್ತಾ ಹೋಗೋಣ ಬನ್ನಿ. ನೋಡಿ, ಹಳೆ ಶುಂಠಿಯ ಜೊತೆಗೆ ಹೊಸ ಶುಂಠಿಯ ಬೆಲೆ ಕೂಡ ತಿಳಿಸ್ಕೊಡಿ ಅಂತ ಹಲವಾರು ರೈತರು ಕೂಡ ಕಾಮೆಂಟ್ ಮಾಡ್ತಾಯಿದ್ರು. ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಹಾಗಾದರೆ ಬನ್ನಿ ನೋಡ್ತಾ ಹೋಗೋಣ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚಿತವಾಗಿ ನೋಡಿ, ಶಿವಮೊಗ್ಗ, ಬೆಂಗಳೂರು, ಹಾಸನ ಮತ್ತು ಮೈಸೂರು ರೇಟ್ ತಿಳಿಸ್ಕೊಡ್ತೀನಿ. ಇದೇ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೋಡಿ, ಶಿವಮೊಗ್ಗ ಮಾರ್ಕೆಟ್ನಲ್ಲಿ ಇವತ್ತಿನ ರೇಟ್ ಏನಾಗಿದೆ ಅಂತ ನೋಡ್ತಾ ಹೋಗೋಣ ಬನ್ನಿ. ಇದು ಕನ್ಫರ್ಮ್ ಮಾಹಿತಿ ಇರ್ತದೆ ನೋಡಿ ಫ್ರೆಂಡ್ಸ್, ನಾ ಕಾಂಟ್ಯಾಕ್ಟ್ ಮಾಡಿ ನಿಮಗೆ ತಿಳಿಸ್ಕೊಟ್ಟಿರ್ತೀನಿ. ಹಿಮಾಚಲ ಮತ್ತು ರೆಗೋಡಿ ಜಿಂಜರ್ ಅಂತ ಎರಡು ರೀತಿಯ ತಳಿಗಳು ಶಿವಮೊಗ್ಗದಲ್ಲಿ ಕಾಣ್ಬೋದು. ಹಾಗಾದರೆ ರೆಗೋಡಿ ಜಿಂಜರ್ ಮೊದಲ ಬಾರಿಗೆ ರೆಗೋಡಿ ಜಿಂಜರ್ ಗಗನಕ್ಕೇರಿದೆ ಅಂತಲೇ ಹೇಳ್ಬೋದು.
ಪ್ರತಿ ಕೆ ಜಿಗೆ ಅರವತ್ತೆರಡು ರೂಪಾಯಿಂದ ಹಿಡಿದು ಅರವತ್ತ್ನಾಲ್ಕು ರೂಪಾಯಿ ಗಗನಕ್ಕೇರಿದೆ ಅಂತಲೇ ಹೇಳ್ಬೋದು. ಮತ್ತೆ ಎರಡು ರೂಪಾಯಿ ಜಂಪ್ ಆಗಿದೆ. ಹಾಗಾದರೆ ಪ್ರತಿ ಅರವತ್ತು ಕೆ ಜಿಗೆ ರೇಟ್ ಏನಾಗಿರ್ಬೋದು ನೋಡ್ತಾ ಹೋಗೋಣ ಬನ್ನಿ. ರೆಗೋಡಿ ಜಿಂಜರ್ ಮೂರು ಸಾವಿರದ ಒಂಬೈನೂರು ರೂಪಾಯಿ ಆಗಿದೆ, ನಿನ್ನೆಗಿಂತ ಮತ್ತೆ ನೂರು ರೂಪಾಯಿ ಹೆಚ್ಚಿಗೆ ನೋಡಿ ಫ್ರೆಂಡ್ಸ್. ಅದೇ ರೀತಿಯಾಗಿ ಪ್ರತಿ ಕ್ವಿಂಟಲ್ಗೆ ಬರೋಬ್ಬರಿ ಆರು ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಆಗಿದೆ ನೋಡಿ ಫ್ರೆಂಡ್ಸ್, ಪ್ರತಿ ಕ್ವಿಂಟಲ್ಗೆ ಆಗಿರುತ್ತೆ ಇದು ಬರೋಬ್ಬರಿ. ಹಾಗಾದರೆ ಹಿಮಾಚಲ ಜಿಂಜರ್ ರೇಟ್ ನೋಡ್ತಾ ಹೋಗೋಣ ಬನ್ನಿ. ಅದೇ ಶಿವಮೊಗ್ಗದಲ್ಲಿ ಮತ್ತೊಂದು ತಳಿ ಬರುತ್ತೆ ನೋಡಿ. ಇದು ರೇಟ್ ಬಂದುಬಿಟ್ಟು ಅರವತ್ತೆಂಟು ರೂಪಾಯಿಂದ ಹಿಡಿದು ಎಪ್ಪತ್ತೆರಡು ರೂಪಾಯಿ ಪ್ರತಿ ಕೆ ಜಿಗೆ ಆಗಿದ್ದರೆ ಪ್ರತಿ ಅರವತ್ತು ಕೆ ಜಿಗೆ ರೇಟ್ ಏನಾಗಿರ್ಬೋದು ಅಂತ ನಿಮಗೆ ಡೌಟ್ ಬರ್ಬೋದು ನೋಡಿ. ನಾಲ್ಕು ಸಾವಿರದ ಮುನ್ನೂರು ರೂಪಾಯಿವರೆಗೂ ಕೂಡ ಆಗಿದೆ ಇವತ್ತಿನ ರೇಟ್. ಇದು ಕನ್ಫರ್ಮ್ ಮಾಹಿತಿ ಇರುತ್ತೆ ಫ್ರೆಂಡ್ಸ್. ಅದೇ ರೀತಿಯಾಗಿ ಪ್ರತಿ ಕ್ವಿಂಟಲ್ಗೆ ರೇಟ್ ಬಂದುಬಿಟ್ಟು ನೋಡಿ, ಪ್ರತಿ ಕ್ವಿಂಟಲ್ಗೆ ಹಬ್ಬಬ್ಬ ಏಳು ಸಾವಿರ ರೂಪಾಯಿಂದ ಹಿಡಿದು ಏಳು ಸಾವಿರದ ಒಂದುನೂರ ಐವತ್ತು ರೂಪಾಯಿವರೆಗೂ ಕೂಡ ಇವತ್ತಿನ ರೇಟ್ ಆಗಿದೆ ಹಿಮಾಚಲ ಜಿಂಜರ್ ರೇಟ್. ಶಿವಮೊಗ್ಗದಲ್ಲಿ ಹೊಸ ಶುಂಠಿಯ ಬೆಲೆ ಕೂಡ ಹಲವಾರು ರೈತರು ಕಾಮೆಂಟ್ ಮಾಡ್ತಿದ್ರು, ನೋಡ್ತಾ ಹೋಗೋಣ ಬನ್ನಿ. ಮತ್ತೆ ರೇಟ್ ಸೇಮ್ ಇದೆ ನೋಡಿ, ಹದಿನಾರು ನೂರು ರೂಪಾಯಿಂದ ಹಿಡಿದು ಹದಿನೆಂಟು ನೂರು ರೂಪಾಯಿ, ಇಪ್ಪ ಹದಿನೆಂಟುನೂರ ಇಪ್ಪತ್ತು ರೂಪಾಯಿ ಸೇಮ್ ರೇಟ್ ನಡೆದಿದೆ ನೋಡಿ ಮತ್ತೆ ನಿನ್ನೆಗೆ ನಿನ್ನೆಯ ರೇಟ್. ಹಾಗಾದರೆ ಸಾಗರ್ ಜಿಂಜರ್ ಟ್ರೇಡರ್ಸ್ ಎಂಬುದು ಒಂದು ಒಳ್ಳೆಯ ಬೆಸ್ಟ್ ಟ್ರೇಡಿಂಗ್ ಕಂಪನಿ ಅಂತಲೇ ಹೇಳ್ಬೋದು. ನೀವೇನಾದರೂ ಶುಂಠಿ ಸೇಲ್ ಮಾಡಬೇಕಿದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅವ್ರ ಕಾಂಟ್ಯಾಕ್ಟ್ ನಂಬರ್ಸ್ ಹಾಕಿರ್ತೀನಿ, ಹೋಗಿ ಕಾಂಟ್ಯಾಕ್ಟ್ ಮಾಡಿ. ಎರಡು ಗಂಟೆಯ ನಂತರ ಅವರಿಗೆ ಕಾಂಟ್ಯಾಕ್ಟ್, ಮಧ್ಯಾಹ್ನ ಎರಡು ಗಂಟೆಯ ನಂತರ ಕಾಂಟ್ಯಾಕ್ಟ್ ಮಾಡಿದರೆ ಖಂಡಿತವಾಗಿಯೂ ರೆಸ್ಪಾನ್ಸ್ ಮಾಡ್ತಾರೆ. ಓಕೆ, ಅದೇ ರೀತಿಯಾಗಿ ಬೆಂಗಳೂರು ಮಾರ್ಕೆಟ್, ಯಶವಂತಪುರ ಮಾರ್ಕೆಟ್ನಲ್ಲಿ ಇವತ್ತಿನ ರೇಟ್ ಬಂದುಬಿಟ್ಟು ಪ್ರತಿ ಕೆ ಜಿಗೆ ಇಪ್ಪತ್ತೆಂಟು ರೂಪಾಯಿಂದ ಹಿಡಿದು ಎಪ್ಪತ್ತೊಂದು ರೂಪಾಯಿವರೆಗೂ ಕೂಡ ರೇಟ್ ಆಗಿದೆ ನೋಡಿ ಫ್ರೆಂಡ್ಸ್. ಅದೇ ಪ್ರತಿ ನೂರು ಕೆ ಜಿ ಅಥವಾ ಕ್ವಿಂಟಲ್ಗೆ ಬಂದುಬಿಟ್ಟು ಮೂರು ಸಾವಿರದ ಆರುನೂರು ರೂಪಾಯಿಂದ ಹಿಡಿದು ಏಳ್ನೂರ ಏಳು ಸಾವಿರದ ಒಂದುನೂರು ರೂಪಾಯಿವರೆಗೂ ಕೂಡ ಇವತ್ತಿನ ರೇಟ್ ಆಗಿದೆ ಅಂತಲೇ ಹೇಳಲಾಗ್ತಾ ಇದೆ ನೋಡಿ. ನಿಮಗೂ ಕೂಡ ಹೆಲ್ಪ್ ಆಗಲಿ ಅಂತ ವಿಡಿಯೋ ಮಾಡಿದ್ದೀನಿ. ಹಾಸನ ಮತ್ತು ಮೈಸೂರು ಮಾರ್ಕೆಟ್ ಮಾಹಿತಿ ನನಗೆ ಇನ್ನೂ ದೊರಕಿಲ್ಲ, ಖಂಡಿತವಾಗಿಯೂ ಆದಷ್ಟು ಬೇಗನೆ ತಿಳಿಸಿಕೊಡ್ತೀನಿ, ಖಂಡಿತವಾಗಿಯೂ ತಿಳಿಸಿಕೊಡ್ತೀನಿ, ಸ್ವಲ್ಪ ಲೇಟ್ ಆಗ್ಬೋದು. ಅದೇ ರೀತಿಯಾಗಿ ನೋಡಿ ಫ್ರೆಂಡ್ಸ್, ನಿಮಗೆ ಯಾವುದೇ ರೀತಿಯಾಗಿ ನಾವು ಕೂಡ A P M C market ಇದೆ, ಯಾವುದೇ ರೀತಿಯಾಗಿ ಕ ಬೆಲೆ ಬೇಕಿದ್ದರೂ ಕಾಮೆಂಟ್ ಮಾಡಿ, ಖಂಡಿತವಾಗಿ ತಿಳಿಸಿಕೊಡ್ತೀನಿ. ಧನ್ಯವಾದಗಳು. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.